ಇದನ್ನ ದಯವಿಟ್ಟು ಯಾರು ಮಾಡಬಾರ್ದು ಅಂತಾನೆ ನಾವು ಪ್ರತಿ ಇಂಟರ್ವ್ಯೂನಲ್ಲೂ ಕೂಡ ಹೇಳ್ತಾ ಇರ್ತೀವಿ. But ಎಲ್ಲೋ ಒಂದು ಕಡೆ ಆ ಒಂದು ಗುಂಪು ಇದ್ದೇ ಇರುತ್ತೆ ಮಾಡೋದಕ್ಕೆ ಅಂತ ಹೇಳಿ.
Thank you, thank you so much.
ಸೊ ಇವ್ರಿಗೇನಾದ್ರೂ ಪರ್ಟಿಕ್ಯುಲರ್ ಆಗಿ if you want say something sir.
See, firstly ಅಂದರೆ ಇಲ್ಲಿ ಎಷ್ಟು ಜನ ಕಷ್ಟಪಟ್ಟಿರ್ತಾರೆ. ಸಿನಿಮಾ ಅಂದರೆ ಜನ ನೋಡೋದು 2.5 ಗಂಟೆ 3 ಗಂಟೆ ಇರ್ಬೋದು, ಬಟ್ ಅದ್ರ ಹಿಂದೆ ಕೆಲಸ ತುಂಬ ಇರುತ್ತೆ. ಅದ್ರ ಜೊತೆಗೆ ಪ್ರೊಡ್ಯೂಸರ್ ದುಡ್ಡು ಹಾಕಿರ್ತಾರಲ್ಲ, ಅಂದರೆ ಎಲ್ಲರ ಮೇಲೆ ನಂಬಿಕೆ ಇಟ್ಕೊಂಡು ಅವ್ರದ್ದು ಒಂದು ಕ್ಯಾಲ್ಕುಲೇಷನಲ್ಲಿ ಅಷ್ಟು ದುಡ್ಡು ಹಾಕಿ ಮಾಡಿದಾಗ ನಾವು ಎಕ್ಸ್ಪೆಕ್ಟ್ ಮಾಡೋದೇನು ಜನ, ಆ್ಯಂಡ್ ಎಸ್ಪೆಷಲಿ ಸಿನಿಮಾಗಳನ್ನ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ಗೋಸ್ಕರನೇ ಮಾಡೋದು.
Exactly.
ಜನ ಥಿಯೇಟ್ರಲ್ಲಿ ಬಂದು ನೋಡಿದಾಗ್ಲೇ ಫೀಲಿಂಗ್ ಬೇರೆ. ಅಂದರೆ ಎಸ್ಪೆಷಲಿ ಇವಾಗ ಕಾಮಿಡಿ ತಗೊಳ್ಳಿ, ಕಾಮಿಡಿ ನೀವು ಒಬ್ಬರೇ ನೋಡೋಕ್ಕೂ ಒಂದು 100 ಜನ ಜೊತೆ ನೋಡೋಕ್ಕೂ ನಿಮ್ಮ ನಗುನೇ ಬೇರೆ ಥರ ಇರುತ್ತೆ, ಆಯಿತಾ?
ಹೌದು.
ಸೊ ಆ ಫೀಲಿಂಗ್ ಇಟ್ಕೊಂಡು.
ಸೊ ಇದನ್ನ ದಯವಿಟ್ಟು ಯಾರು ಮಾಡಬಾರ್ದು ಅಂತಾನೆ ನಾವು ಪ್ರತಿ ಇಂಟರ್ವ್ಯೂನಲ್ಲೂ ಕೂಡ ಹೇಳ್ತಾ ಇರ್ತೀವಿ. But ಎಲ್ಲೋ ಒಂದು ಕಡೆ ಆ ಒಂದು ಗುಂಪು ಇದ್ದೇ ಇರುತ್ತೆ ಮಾಡೋದಕ್ಕೆ ಅಂತ ಹೇಳಿ.
Thank you, thank you so much.
ಸೊ ಇವ್ರಿಗೇನಾದ್ರೂ ಪರ್ಟಿಕ್ಯುಲರ್ ಆಗಿ if you want say something sir.
See, firstly ಅಂದರೆ ಇಲ್ಲಿ ಎಷ್ಟು ಜನ ಕಷ್ಟಪಟ್ಟಿರ್ತಾರೆ. ಸಿನಿಮಾ ಅಂದರೆ ಜನ ನೋಡೋದು 2.5 ಗಂಟೆ 3 ಗಂಟೆ ಇರ್ಬೋದು, ಬಟ್ ಅದ್ರ ಹಿಂದೆ ಕೆಲಸ ತುಂಬ ಇರುತ್ತೆ. ಅದ್ರ ಜೊತೆಗೆ ಪ್ರೊಡ್ಯೂಸರ್ ದುಡ್ಡು ಹಾಕಿರ್ತಾರಲ್ಲ, ಅಂದರೆ ಎಲ್ಲರ ಮೇಲೆ ನಂಬಿಕೆ ಇಟ್ಕೊಂಡು ಅವ್ರದ್ದು ಒಂದು ಕ್ಯಾಲ್ಕುಲೇಷನಲ್ಲಿ ಅಷ್ಟು ದುಡ್ಡು ಹಾಕಿ ಮಾಡಿದಾಗ ನಾವು ಎಕ್ಸ್ಪೆಕ್ಟ್ ಮಾಡೋದೇನು ಜನ, ಆ್ಯಂಡ್ ಎಸ್ಪೆಷಲಿ ಸಿನಿಮಾಗಳನ್ನ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ಗೋಸ್ಕರನೇ ಮಾಡೋದು.
Exactly.
ಜನ ಥಿಯೇಟ್ರಲ್ಲಿ ಬಂದು ನೋಡಿದಾಗ್ಲೇ ಫೀಲಿಂಗ್ ಬೇರೆ. ಅಂದರೆ ಎಸ್ಪೆಷಲಿ ಇವಾಗ ಕಾಮಿಡಿ ತಗೊಳ್ಳಿ, ಕಾಮಿಡಿ ನೀವು ಒಬ್ಬರೇ ನೋಡೋಕ್ಕೂ ಒಂದು 100 ಜನ ಜೊತೆ ನೋಡೋಕ್ಕೂ ನಿಮ್ಮ ನಗುನೇ ಬೇರೆ ಥರ ಇರುತ್ತೆ, ಆಯಿತಾ?
ಹೌದು.
ಸೊ ಆ ಫೀಲಿಂಗ್ ಇಟ್ಕೊಂಡು ಸಿನಿಮಾ ಮಾಡಿರ್ತಾರೆ. ಏನು.